ಪರಶುರಾಮರು ನಿರ್ಮಿಸಿದ ದೈವಗಳ ನಾಡಾದ ತುಳುನಾಡಿನ ಬಹುದೊಡ್ಡ ಸೀಮೆಯನ್ನು ಹೊಂದಿದ ಜಿಲ್ಲೆ ಇದು Dakshina Kannada. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ದಿನಾಂಕ ಮೂವತ್ತು. ಈ ಜಿಲ್ಲೆಯನ್ನ ದಕ್ಷಿಣ ಕನ್ನಡ ಎನ್ನುವುದಕ್ಕಿಂತ ಹೆಚ್ಚು ಮಂಗಳೂರು ಎಂದು ಗುರುತಿಸುತ್ತಾರೆ ಮತ್ತು ಈ ಮಂಗಳೂರನ್ನ ಕುಡ್ಲ ಎಂಬ ಹೆಸರಿನಿಂದ ಕರೆಯುತ್ತಾರೆ. ತುಳು, ಬ್ಯಾರಿ, ಕೊಂಕಣಿ ಮತ್ತು ಕನ್ನಡ ಭಾಷೆಗಳನ್ನ ಇಲ್ಲಿ ಮಾತನಾಡಲಾಗುತ್ತದೆ. ಈ ಮಂಗಳೂರನ್ನ ಭಾರತೀಯ ಬ್ಯಾಂಕಿಂಗ್ ತೊಟ್ಟಿಲು ಅಂತ ಕರೀತಾರೆ. ಇಲ್ಲಿನ ನವಮಂಗಳೂರು ಬಂದರನ್ನ ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೀತಾರೆ ಮತ್ತು ಇದು ಕರ್ನಾಟಕದ ಅತಿ ದೊಡ್ಡ ಬಂದರಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿದ ಜಿಲ್ಲೆ ಈ ದಕ್ಷಿಣ ಕನ್ನಡ. ಈ ಜಿಲ್ಲೆಯ ಮೂಡಬಿದ್ರೆಯನ್ನ ಜೈನರ ಕಾಶಿ ಎಂದು ಕರೆಯುತ್ತಾರೆ. ಭಾರತದ ಮೊಟ್ಟ ಮೊದಲ ಮೀನುಗಾರಿಕಾ ಕಾಲೇಜು ಸ್ಥಾಪನೆಯಾಗಿದ್ದು ಇದೇ ಜಿಲ್ಲೆಯಲ್ಲಿ. ತುಳುನಾಡ ಸೀಮೆಯ ಸುಂದರ ಸೊಗಡಿನ ಆಚರಣೆಗಳಾದ ಭೂತಾರಾಧನೆ, ನಾಗಾರಾಧನೆಯನ್ನ ಇಲ್ಲಿ ಕಾಣಬಹುದು. ದೇಶಿ ಸೊಗಡಿನ ಆಟವಾದ ಕಂಬಳ ಮತ್ತು ಹೋಳಿ ಅಂಕವನ್ನ ಇಲ್ಲಿ ನೋಡಬಹುದು. ಪಿಲಿವೇಷ ಮತ್ತು ಯಕ್ಷಗಾನ ಇಲ್ಲಿನ ವಿಶಿಷ್ಟವಾದಂತಹ ನೃತ್ಯ ಶೈಲಿಗಳಾಗಿವೆ. ಅಷ್ಟೇ ಅಲ್ಲದೆ ತಾಳಮದ್ದಳೆ ಸಂಗೀತ ಪ್ರಕಾರವನ್ನ ಇಲ್ಲಿ ಕೇಳಬಹುದು. ಮಂಗಳಾದೇವಿ ದೇವಾಲಯ, ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಮಂಜುನಾಥ, ಕದ್ರಿ ಶ್ರೀ ಮಂಜುನಾಥ ದೇವಾಲಯ, ಕಟೀಲು ದುರ್ಗಾ ಪರಮೇಶ್ವರಿ ದೇವಾಲಯ, ಕುದ್ರೋಳಿ ಗೋಕರ್ಣೇಶ್ವರ ದೇವಾಲಯ ಇಲ್ಲಿನ ಪ್ರಮುಖ ಧಾರ್ಮಿಕ ಸ್ಥಳಗಳು. ಮಂಗಳೂರು ದಕ್ಕೆ ಸುಲ್ತಾನ್ ಬತ್ತೇರಿ, ಮೂಡಬಿದ್ರಿ, ಚಾರ್ಮಾಡಿ, ಉಳ್ಳಾಲ, ತಣ್ಣೀರ್ಬಾವಿ ಬೀಚ್, ಪಣಂಬೂರು ಬೀಚ್ ಮತ್ತು ಕುಮಾರ ಪರ್ವತ ಇಲ್ಲಿನ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವು ಹೇಳಿ, ತುಳುನಾಡಿನಲ್ಲಿ ಫೇಮಸ್ ಆದಂತಹ ಪಿಲಿನಳಿಕೆ ತಂಡಗಳು ಯಾವ್ಯಾವು? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.